ಓಂ ಶಾಂತಿ. ಹತ್ತು ಒಂದು ಎರಡು ಸಾವಿರದ ಇಪ್ಪತ್ತೈದು ಪ್ರಾತಃ ಮುರಳಿ, ಬಾಪ್ದಾದ ಮಧುಬನ್. ಮಧುರ ಮಕ್ಕಳೇ, ತಂದೆಯು ನಿಮಗೆ ಜ್ಞಾನ ಯೋಗದ ಔಷಧಿಯನ್ನು ತಿನ್ನಿಸಿ ಶ್ರೇಷ್ಠವಾದ ಸತ್ಕಾರವನ್ನು ಮಾಡ್ತಾರೆ. ಅಂದಮೇಲೆ ಸದಾ ಖುಷಿ ಮೋಜಿನಲ್ಲಿರಿ ಮತ್ತು ಶ್ರೀಮತದ ಅನುಸಾರ ಎಲ್ಲ ಸತ್ಕಾರ ಮಾಡ್ತಾ ಸಾಗಿರಿ. ಪ್ರಶ್ನೆ ಇದೆ, ಈ ಸಂಗಮ ಯುಗದಲ್ಲಿ ತಮ್ಮ ಬಳಿ ಎಲ್ಲದಕ್ಕಿಂತಲೂ ಅಮೂಲ್ಯವಾದ ವಸ್ತು ಯಾವುದಿದೆ, ಅದರ ಸಂಭಾಲನೆಯನ್ನೂ ಮಾಡಬೇಕಾಗಿದೆ, ಅದ್ಯಾವುದು? ಬಾಬಾ ಉತ್ತರ ಹೇಳ್ತಾರೆ, ಈ ಸರ್ವೋತ್ತಮ ಬ್ರಾಹ್ಮಣ ಕುಲದಲ್ಲಿ ತಮ್ಮ ಈ ಜೀವನವು ಬಹಳ ಅಮೂಲ್ಯವಾದಾಗಿದೆ. ಆದ್ದರಿಂದ ಶರೀರದ ಸಂಭಾಲನೆಯನ್ನು ಅವಶ್ಯವಾಗಿ ಮಾಡಬೇಕಾಗಿದೆ. ಹೀಗಲ್ಲ, ಇದಂತೂ ಮಣ್ಣಿನ ಗೊಂಬೆಯಾಗಿದೆ, ಇದು ಎಲ್ಲಿಯಾದರೂ ಸಮಾಪ್ತಿಯಾಗಿ ಬಿಡಲಿ ಅಲ್ಲ, ಇದನ್ನು ಬದುಕಿಸ್ ಬದುಕಿಸಬೇಕಾಗಿದೆ. ರೋಗಿಯಾಗುತ್ತದೆ ಎಂದರೆ ಅದರಿಂದ ಬೇಜಾರು ಬೇಸರವಾಗಬಾರ್ದು. ಅದಕ್ಕೆ ಹೇಳಿರಿ, ಶಿವತಂದೆಯನ್ನು ನೆನಪು ಮಾಡಿರಿ. ಎಷ್ಟು ನೆನಪು ಮಾಡ್ತೀರಿ ಅಷ್ಟು ಪಾಪಗಳು ಕಳೆದು ಹೋಗ್ತವೆ. ಅದರ ಸೇವೆಯನ್ನು ಮಾಡಬೇಕು, ಶರೀರದ ಸೇವೆಯನ್ನು ಮಾಡಬೇಕು ಅಂತಿದ್ದಾರೆ ಬಾಬರವರು. ಜೀವಂತವಾಗಿರ್ರಿ, ಹ್ಞೂ ಶಿವತಂದೆಯನ್ನು ನೆನಪು ಮಾಡ್ತಾ ಇರಲಿ. ಹ್ಞೂ ಓಂ ಶಾಂತಿ. ಜ್ಞಾನದ ಮೂರನೇ ನೇತ್ರವನ್ನು ಕೊಡುವ ಆತ್ಮಿಕ ತಂದೆಯು ಇಲ್ಲಿ ಕುಳಿತು ಆತ್ಮಿಕ ಮಕ್ಕಳಿಗೆ ತಿಳಿಸ್ತಾ ಇದ್ದಾರೆ, ಜ್ಞಾನದ ಮೂರನೇ ನೇತ್ರವನ್ನು ತಂದೆಯಲ್ಲದೆ, ಅಂದರೆ ಪರಮಾತ್ಮ ಅಲ್ಲದೆ ಮತ್ಯಾರೂ ಸಹ ಕೊಡಲು ಸಾಧ್ಯವಿಲ್ಲ. ಈಗ ನೀವು ಮಕ್ಕಳಿಗೆ ಜ್ಞಾನದ ಮೂರನೇ ನೇತ್ರವು ಸಿಕ್ಕಿದೆ. ಈಗ ನೀವು ಮಕ್ಕಳು ತಿಳಿದಿದ್ದೀರಿ, ಈ ಹಳೆಯ ಪ್ರಪಂಚವು ಬದಲಾಗುವುದಿದೆ. ಪಾಪ ಮನುಷ್ಯರಿಗೆ ಗೊತ್ತೇ ಇಲ್ಲ ಇದನ್ನು ಯಾರು ಬದಲಾಯಿಸ್ತಾರೆ ಮತ್ತು ಹೇಗೆ ಬದಲಾಯಿಸ್ತಾರೆ ಅಂತ. ಏಕೆಂದರೆ ಅವರಿಗೆ ಜ್ಞಾನದ ಮೂರನೇ ನೇತ್ರವೇ ಇಲ್ಲ. ನೀವು ಮಕ್ಕಳಿಗೀಗ ಜ್ಞಾನದ ಮೂರನೇ ನೇತ್ರವು ಸಿಕ್ಕಿದೆ. ಆದ್ದರಿಂದ ನೀವು ಸೃಷ್ಟಿಯ ಆದಿ ಮಧ್ಯ ಅಂತ್ಯವನ್ನು ತಿಳಿದಿದ್ದೀರಿ. ಇದು ಜ್ಞಾನದ ಸ್ಯಾಕ್ರಿನ್ ಆಗಿದೆ ಮಕ್ಕಳೇ. ಸ್ಯಾಕ್ರಿನ್ನ ಒಂದು ಹನಿಯು ಸಹ ಎಷ್ಟೊಂದು ಮಧುರವಾಗಿರುತ್ತದೆ. ಜ್ಞಾನದ ಆ ಒಂದೇ ಒಂದು ಅಕ್ಷರವಾಗಿದೆ ಮನ್ಮನಾಭವ. ಈ ಅಕ್ಷರವು ಎಷ್ಟೊಂದು ಮಧುರವಾಗಿದೆ. ತಮ್ಮನ್ನು ಆತ್ಮವೆಂದು ತಿಳಿದು ತಂದೆಯನ್ನು ನೆನಪು ಮಾಡಿರಿ. ತಂದೆಯು ಶಾಂತಿಧಾಮ ಮತ್ತು ಸುಖಧಾಮ.
ಸುಖಧಾಮದ ಮಾರ್ಗವನ್ನು ತಿಳಿಸ್ತಾ ಇದ್ದಾರೆ. ತಂದೆಯು ಮಕ್ಕಳಿಗೆ ಸ್ವರ್ಗದ ಆಸ್ತಿಯನ್ನು ಕೊಡಲು ಬಂದಿದ್ದಾರೆ. ಅಂದ ಮೇಲೆ ಮಕ್ಕಳಿಗೆ ಎಷ್ಟೊಂದು ಖುಷಿ ಇರಬೇಕು. ಎಲ್ರಿಗೂ ಖುಷಿ ಇದೆಯಾ? ಹೇಳ್ತಾರೆ, ಖುಷಿಯಂತಹ ಔಷಧಿಯೇ ಇಲ್ಲ. ಯಾರೂ ಸದಾ ಖುಷಿ ಮೋಜಿನಲ್ಲಿರ್ತಾರೆ, ಅವರಿಗಾಗಿ ಇದು ಔಷಧಿಯಾಗುತ್ತದೆ. ಇಪ್ಪತ್ತೊಂದು ಜನ್ಮಗಳು ಮೋಜಿನಲ್ಲಿರುವ ಈ ಔಷಧಿಯು ಬಹಳ ಶ್ರೇಷ್ಠವಾದ ಆಗಿದೆ ಅಂತಾರೆ ಬಾಬರು. ಅಂದರೆ ಖುಷಿಯಾಗಿರ್ಬೇಕು ಯಾವಾಗಲೂ ಅಂತ. ಈ ಔಷಧಿಯನ್ನು ಸದಾ ಒಬ್ಬರಿನ್ನೊಬ್ಬರಿಗೆ ತಿನ್ನಿಸ್ತಾ ಇರಬೇಕು, ಕೊಡ್ತಾ ಇರಬೇಕು. ಇದಾಗಿದೆ ಒಬ್ಬರಿನ್ನೊಬ್ಬರಿಗೆ ಶ್ರೇಷ್ಠವಾದ ಸತ್ಕಾರ ಅಂತಾರೆ ಬಾಬರವರು. ಹ್ಮ್ ಇಂತಹ ಸತ್ಕಾರವನ್ನು ಮತ್ಯಾವುದೇ ಮನುಷ್ಯರು ಮನುಷ್ಯನಿಗೆ ಮಾಡಲು ಸಾಧ್ಯವಿಲ್ಲ ಅಂತಾರೆ ಪರಮಾತ್ಮ. ನೀವು ಮಕ್ಕಳು ಶ್ರೀಮತದಂತೆ ಎಲ್ಲರ ಆತ್ಮಿಕ ಸತ್ಕಾರವನ್ನು ಮಾಡ್ತೀರಿ. ಸತ್ಯ ಸತ್ಯವಾದ ಖುಷಿಯ ವಿಷಯವೂ ಇದೇ ಆಗಿದೆ. ಯಾರಿಗೇ ಆದರೂ ತಂದೆಯ ಪರಿಚಯವನ್ನು ಕೊಡುವುದು. ಮಧುರ ಮಕ್ಕಳು ತಿಳಿದಿದ್ದಾರೆ, ಬೇಹದ್ದಿನ ತಂದೆಯ ಮೂಲಕ ನಮಗೆ ಜೀವನ ಮುಕ್ತಿಯ ಉಡುಗೊರೆಯೂ ಸಿಗ್ತದೆ. ಸತ್ಯಯುಗದಲ್ಲಿ ಭಾರತವು ಜೀವನ್ ಮುಕ್ತವಿತ್ತು, ಪಾವನವಿತ್ತು. ತಂದೆಯು ಬಹಳ ಶ್ರೇಷ್ಠವಾದ ಔಷಧಿಯನ್ನು ಕೊಡ್ತಾರೆ. ಆದ್ದರಿಂದ ಗಾಯನವಿದೆ. ಅತೀಂದ್ರಿಯ ಸುಖವನ್ನು ಕೇಳಬೇಕೆಂದರೆ ಗೋಪ ಗೋಪಿಕೆಯರಿಂದ ಕೇಳ್ರಿ ಅಂತ ಹೇಳ್ತಾರೆ ಅಲ್ವಾ. ಇದು ಜ್ಞಾನ ಮತ್ತು ಯೋಗದ ಎಷ್ಟೊಂದು ಫಸ್ಟ್ ಕ್ಲಾಸ್ ಅದ್ಭುತವಾದ ಔಷಧಿ ಔಷಧಿಯಾಗಿದೆ. ಮತ್ತು ಈ ಔಷಧಿಯು ಒಬ್ಬ ಆತ್ಮಿಕ ಸರ್ವಜ್ಞ ಸರ್ಜನ್ ಸರ್ಜನ್ನ ಬಳಿಯೇ ಇದೆ. ಮತ್ಯಾರಿಗೂ ಈ ಔಷಧಿಯು ಗೊತ್ತೇ ಇಲ್ಲ. ತಂದೆಯು ಹೇಳ್ತಾರೆ, ಮಧುರ ಮಕ್ಕಳೇ, ನಿಮಗಾಗಿ ಅಂಗೈಯಲ್ಲಿ ಉಡುಗೊರೆಯನ್ನು ತೆಗೆದುಕೊಂಡು ಬಂದಿರುವೆನು. ಮುಕ್ತಿ ಜೀವನ್ ಮುಕ್ತಿಯ ಈ ಉಡುಗೊರೆಯು ನನ್ನ ಬಳಿಯೇ ಇರುತ್ತದೆ. ಕಲ್ಪ ಕಲ್ಪವೂ ನಾನೇ ಬಂದು ನಿಮಗೆ ಈ ಉಡುಗೊರೆಯನ್ನು ಕೊಡ್ತೇನೆ. ನಂತರ ರಾವಣನು ಕಸಿದುಕೊಳ್ತಾನೆ. ಅಂದಮೇಲೆ ಈಗ ನೀವು ಮಕ್ಕಳಿಗೆ ಎಷ್ಟೊಂದು ಖುಷಿಯ ನಶೆ ಏರಿರಬೇಕು ಮಕ್ಕಳೇ. ನೀವು ತಿಳಿದಿದ್ದೀರಿ, ನಿಮಗೆ ಒಬ್ಬರೇ ತಂದೆ, ಟೀಚರ್ ಮತ್ತು ಸತ್ಯ ಸತ್ಯವಾದ ಸದ್ಗುರುವಿದ್ದಾರೆ. ಅವರು ನಮ್ಮನ್ನು ಜೊತೆಯಲ್ಲಿ ಕರೆದುಕೊಂಡು ಹೋಗ್ತಾರೆ. ಅತಿ ಪ್ರಿಯವಾದ ತಂದೆಯ ವಿಶ್ವದ ರಾಜಭಾಗ್ಯವು ಸಿಗುತ್ತದೆ. ಇದು ಕಡಿಮೆ ಮಾತೇನು? ಹ್ಮ್ ಮಕ್ಕಳು ಸದಾ ಹರ್ಷಿತವಾಗಿರಬೇಕು. ಈಶ್ವರೀಯ ವಿದ್ಯಾರ್ಥಿ ಜೀವನವು ಅತ್ಯ ಅಮೂಲ್ಯವಾದದ್ದು. ಇದು ಈಗಿನದೇ ಗಾಯನವಲ್ಲವೇ? ನಂತರ ಹೊಸ ಪ್ರಪಂಚದಲ್ಲಿ ನೀವು ಸದಾ ಖುಷಿಯನ್ನೇ ಆಚರಿಸ್ತಿರ್ತೀರಿ ನೋಡ್ರಿ. ಹ್ಮ್ ಪ್ರಪಂಚದವರು ತಿಳಿದಿಲ್ಲ ಇದನ್ನ, ಸತ್ಯ ಸತ್ಯವಾದ ಖುಷಿಯು ಯಾವಾಗ ಆಚರಿಸ್ತಾರೆ ಎಂದು. ಹ್ಮ್ ಮನುಷ್ಯರಿಗಂತೂ ಸತ್ಯಯುಗದ ಜ್ಞಾನವೇ ಇಲ್ಲ, ಆದ್ದರಿಂದ ಇಲ್ಲಿಯೇ ಆಚರಿಸ್ತಾರೆ. ಆದರೆ ಈ ಹಳೆಯ ತಮೋ ಪ್ರಧಾನ ಪ್ರಪಂಚದಲ್ಲಿ ಖುಷಿ ಎಲ್ಲಿಂದ ಬರ್ತದೆ? ಇಲ್ಲಂತೂ ಅಯ್ಯೋ ಅಯ್ಯೋ ಎನ್ನುತ್ತಿರುತ್ತಾರೆ. ಎಷ್ಟೊಂದು ದುಃಖದ ಪ್ರಪಂಚವಾಗಿದೆ ಇದು. ಹ್ಮ್ ತಂದೆಯು ನೀವು ಮಕ್ಕಳಿಗೆ ಎಷ್ಟೊಂದು ಸಹಜ ಮಾರ್ಗವನ್ನು ತಿಳಿಸ್ತಾರೆ. ಗೃಹಸ್ಥ ವ್ಯವಹಾರಗಳಲ್ಲಿ ಇರುತ್ತ ಕಮಲದ ಪುಷ್ಪದ ಸಮಾನವಾಗಿರಿ. ಕಾರ್ಯವ್ಯವಹಾರಗಳು ಮುಂತಾದವನ್ನ ಮಾಡ್ತಾ ಇದ್ರು ನನ್ನನ್ನು ನೆನಪು ಮಾಡ್ರಿ ಅಂತಾರೆ ಪರಮಾತ್ಮ. ಹೇಗೆ ಪ್ರಿಯತಮ ಮತ್ತು ಪ್ರಿಯತಮೆಯರು ಇರ್ತಾರೆ ನೋಡಿ, ಅವರಂತೂ ಒಬ್ಬರನ್ನೊಬ್ಬರು ಬಿಟ್ಟು ನೆನಪು ಮಾಡ್ತಾನೇ ಇರ್ತಾರೆ ಒಬ್ರಿಗೊಬ್ರು. ಇಲ್ಲಿ ಈ ಮಾತಿಲ್ಲ ಮಕ್ಕಳೇ, ಇಲ್ಲಂತೂ ನೀವೆಲ್ಲರೂ ಒಬ್ಬ ಪ್ರಿಯತಮನಿಗೆ ಜನ್ಮ ಜನ್ಮಾಂತರದಿಂದ ಪ್ರಿಯತಮೆಯಾಗಿದ್ದೀರಿ. ತಂದೆಯು ನಿಮಗೆಂದಿಗೂ ಪ್ರಿಯತಮೆಯಾಗುವುದಿಲ್ಲ. ಅಂಡರ್ಲೈನ್ ಮಾಡಿಕೊಳ್ಳುವಂಥದ್ದು. ಪರಮಾತ್ಮ ನಾವು ಮಕ್ಕಳಿಗೆ ಪ್ರಿಯತಮೆಯಾಗುವುದಿಲ್ಲ, ಅದೊಂದು ಅವರಿಗೆ ನಾವು ಪ್ರಿಯತಮೆಯರಾಗ್ತೀವಿ. ನೀವು ಆ ಪ್ರಿಯತಮನ ಬರುವುದಕ್ಕಾಗಿ ನೆನಪು ಮಾಡ್ತಾ ಬಂದಿದ್ದೀರಿ. ಯಾವಾಗ ದುಃಖ ಹೆಚ್ಚಾಗ್ತದೆಯೋ ಆಗ ಹೆಚ್ಚು ಸ್ಮರಿಸ್ತೀರಿ, ನೆನಪು ಮಾಡ್ತೀರಿ. ಆ ಸಮಯದ ಗಾಯನವೂ ಇದೆ. ದುಃಖದಲ್ಲಿ ಎಲ್ಲರೂ ಸ್ಮರಿಸ್ತಾರೆ, ಸುಖದಲ್ಲಿ ಯಾರೂ ಮಾಡುವುದಿಲ್ಲ. ಈ ಸಮಯದಲ್ಲಿ ತಂದೆಯು ಸರ್ವಶಕ್ತವಂತನಿದ್ದಾರೆ. ದಿನ ಪ್ರತಿದಿನದಲ್ಲಿ ಮಾಯೆಯೂ ಸರ್ವಶಕ್ತಿವಂತ ತಮೋಪ್ರಧಾನವಾಗ್ತಾ ಹೋಗ್ತದೆ. ಆದ್ದರಿಂದ ಈಗ ತಂದೆಯೂ ಹೇಳ್ತಾರೆ, ಮಧುರ ಮಕ್ಕಳೇ, ದೇಹಿ ಅಭಿಮಾನಿಯಾಗ್ರಿ, ತಮ್ಮನ್ನು ಆತ್ಮ ಅಂತ ತಿಳಿದು ತಂದೆಯಾದ ಪರಮಾತ್ಮನನ್ನ ನೆನಪು ಮಾಡಿರಿ ಮತ್ತು ಜೊತೆ ಜೊತೆಗೆ ದೈವಿ ಗುಣಗಳನ್ನೂ ಧಾರಣೆ ಮಾಡಿಕೊಳ್ಳ್ರಿ. ಆಗ ಹೀಗೆ ಅಂದರೆ ಲಕ್ಷ್ಮೀ ನಾರಾಯಣರಾಗ್ಬಿಡ್ತೀರಿ. ಈ ವಿದ್ಯೆಯಲ್ಲಿ ಮುಖ್ಯವಾದ ಮಾತಿರುವುದೇ ನೆನಪಿನ ಮಾತು. ಸರ್ವಶ್ರೇಷ್ಠ ತಂದೆಯನ್ನು ಬಹಳ ಪ್ರೀತಿ ಸ್ನೇಹದಿಂದ ನೆನಪು ಮಾಡಬೇಕಾಗತ್ತೆ. ಹ್ಮ್ ಆ ಸರ್ವಶ್ರೇಷ್ಠ ತಂದೆಯೇ ಹೊಸ ಪ್ರಪಂಚದ ಸ್ಥಾಪನೆ ಮಾಡುವವರಾಗಿದ್ದಾರೆ. ತಂದೆ ಹೇಳ್ತಾರೆ, ನಾನು ನೀವು ಮಕ್ಕಳನ್ನು ವಿಶ್ವದ ಮಾಲೀಕರನ್ನಾಗಿ ಮಾಡಲು ಬಂದಿದ್ದೇನೆ ಮಕ್ಕಳೇ. ಆದ್ದರಿಂದ ಈಗ ನನ್ನನ್ನು ನೆನಪು ಮಾಡುತ್ತೀರೆಂದರೆ ನಿಮ್ಮ ಅನೇಕ ಜನ್ಮಗಳ ಪಾಪಗಳು ಕಳೆದು ಹೋಗ್ತವೆ, ಭಸ್ಮ ಆಗ್ತವೆ. ಪತಿತ ಪಾವನ ತಂದೆಯು ಹೇಳ್ತಾರೆ, ನೀವು ಬಹಳ ಪತಿತರಾಗಿ ಬಿಟ್ಟಿದ್ದೀರಿ ಮಕ್ಕಳೇ. ಆದ್ದರಿಂದ ಈಗ ನನ್ನನ್ನು ನೆನಪು ಮಾಡ್ತೀರಂದರೆ ನೀವು ಪಾವನರಾಗಿ ಮತ್ತು ಪಾವನ ಪ್ರಪಂಚದ ಮಾಲೀಕರಾಗ್ಬಿಡ್ತೀರಿ. ಪತಿತ ಪಾವನ ತಂದೆಯನ್ನೇ ಕರಿ ಕರೀತಾರಲ್ವೇ? ಈಗ ತಂದೆಯು ಬಂದಿದ್ದಾರೆ ಅಂದರೆ ಅವಶ್ಯವಾಗಿ ಪಾವನರಾಗಬೇಕಾಗುತ್ತದೆ. ತಂದೆಯು ದುಃಖಹರ್ತ ಸುಖಕರ್ತನಿದ್ದಾರೆ. ಅವಶ್ಯವಾಗಿ ಸತ್ಯಯುಗದಲ್ಲಿ ಪಾವನ ಪ್ರಪಂಚವಿತ್ತು. ಆಗ ಎಲ್ಲರೂ ಸುಖಿಗಳೇ ಇದ್ರು. ಈಗ ತಂದೆಯು ಪುನಃ ಹೇಳ್ತಾರೆ, ಮಕ್ಕಳೇ, ಶಾಂತಿಧಾಮ ಮತ್ತು ಸುಖಧಾಮವನ್ನ ನೆನಪು ಮಾಡ್ತಾ ಇರಿ. ಈಗಿರುವುದು ಸಂಗಮ ಯುಗ. ಅಂಬಿಗನು ನಿಮ್ಮನ್ನು ಈ ದಡದಿಂದ ಆ ದಡದಲ್ಲಿ ಕರೆದುಕೊಂಡು ಹೋಗ್ತಾರೆ. ದೋಣಿಯೇನು ಒಬ್ಬರದಲ್ಲ, ಇಡೀ ಪ್ರಪಂಚವೇ ಹೇಗೆಂದರೆ ಒಂದು ಹಡಗು ಆಗಿದೆ. ಅದನ್ನು ಪಾರು ಮಾಡಿಬಿಡ್ತಾರೆ ಪರಮಾತ್ಮ. ನೀವು ಮಧುರ ಮಕ್ಕಳು ಎಷ್ಟೊಂದು ಖುಷಿಯಲ್ಲಿ ನರ್ತಿಸಬೇಕು. ನಿಮಗಂತೂ ಸದಾ ಖುಷಿಯೇ ಖುಷಿ ಇದೆ. ಬೇಹದ್ದಿನ ತಂದೆಯು ನಮಗೆ ಓದಿಸ್ತಿದ್ದಾರೆ. ವಾಹ್, ಇದನ್ನಂತೂ ಎಂದಿಗೂ ಕೇಳಿಲ್ಲ, ಓದಿಲ್ಲ. ಭಗವಾನ್ ವಾಚ, ನಾನು ನೀವು ಆತ್ಮಿಕ ಮಕ್ಕಳಿಗೆ ರಾಜಯೋಗವನ್ನು ಕಲಿಸುತ್ತಿದ್ದೇನೆ ಅಂದಮೇಲೆ ಪೂರ್ಣ ರೀತಿಯಿಂದ ಕಲಿಬೇಕು ಅಲ್ವಾ ಮಕ್ಕಳೇ? ಧಾರಣೆ ಮಾಡಿಕೊಳ್ಳಬೇಕು, ಪೂರ್ಣ ರೀತಿಯಿಂದ ಓದಬೇಕಾಗಿದೆ. ವಿದ್ಯೆಯನ್ನು ಓದುವ ಓದುವುದರಲ್ಲಿ ನಂಬರ್ ವಾರಂತೂ ಇದ್ದೇ ಇರ್ತಾರೆ. ತಮ್ಮನ್ನು ನೋಡಿಕೊಳ್ಳಬೇಕು, ನಾನು ಉತ್ತಮನೇ, ಮಧ್ಯಮನೇ ಅಥವಾ ಕನಿಷ್ಠನೇ? ಪುರುಷಾರ್ಥದಲ್ಲಿ ತಮ್ಮನ್ನು ತಾವು ಚೆಕ್ ಮಾಡ್ಕೋಬೇಕು ಅಂತಿದ್ದಾರೆ ಪರಮಾತ್ಮ. ನಾನು ಉತ್ತಮನ, ನಾನು ಮಧ್ಯಮನ, ನಾನು ಕನಿಷ್ಠನಾಗಿದ್ದೀನ? ಚೆಕ್ ಮಾಡ್ಕೋಬೇಕು ನಮ್ಮ ನಮ್ಮ ಪುರುಷಾರ್ಥವನ್ನು. ತಂದೆ ಹೇಳ್ತಾರೆ, ತಮ್ಮನ್ನು ನೋಡಿಕೊಳ್ಳ್ರಿ, ನಾನು ಶ್ರೇಷ್ಠ ಪದವಿಯನ್ನು ಪಡೆಯಲು ಯೋಗ್ಯನಿದ್ದೇನೆಯಾ? ಹ್ಞೂ ಚೆಕ್ ಮಾಡ್ಕೊಳ್ರಿ. ಆತ್ಮಿಕ ಸೇವೆಯನ್ನು ಮಾಡುತ್ತೇನೆಯೇ? ಚೆಕ್ ಮಾಡಿಕೊಳ್ರಿ. ಏಕೆಂದರೆ ತಂದೆಯು ಹೇಳ್ತಾರೆ, ಮಕ್ಕಳೇ ಸೇವಾಧಾರಿಯಾಗಿರಿ, ಫಾಲೋ ಮಾಡ್ರಿ, ನಾನು ಬಂದಿರುವುದೇ ಸೇವೆಗಾಗಿ, ಪ್ರತಿನಿತ್ಯವೂ ಸೇವೆಯನ್ನು ಮಾಡ್ತೇನೆ. ಆದ್ದರಿಂದಲೇ ಈ ರಥವನ್ನು ತೆಗೆದುಕೊಂಡಿದ್ದೇನೆ. ಈ ರಥ ಅಂದರೆ ಬ್ರಹ್ಮ ಬಾಬರವರನ್ನು. ಈ ರಥವು ರೋಗಿಯಾಗಿ ಬಿಡುತ್ತದೆ ಎಂದರೆ ನಾನು ಇದರಲ್ಲಿ ಕುಳಿತು ಮುರುಳಿಯನ್ನು ಬರೆಯುತ್ತೇನೆ. ಈ ರಥ ಅಂದರೆ ಬ್ರಹ್ಮ ಬಾಬರವರಿಗೆ ಏನಾದರೂ ರೋಗ ಬಂತು, ಆರಾಮಿಲ್ಲ ಅಂತಂದರೆ ಬಾಬಾ ಅದರಲ್ಲಿ ಕುಳಿತುಕೊಂಡು, ಶರೀರದಲ್ಲಿ ಕುಳಿತುಕೊಂಡು ಶಿವ ಬಾಬಾ, ಬಿಂದು ಬಾಬಾ ಮುರಳಿಯನ್ನು ಬರೆಸ್ತಾರೆ, ಬರಿತೀನಿ ಅಂತಾರೆ. ಮುಖದಿಂದಂತೂ ಹೇಳಲು ಸಾಧ್ಯವಾಗುವುದಿಲ್ಲವೆಂದರೆ ನಾನು ಬರೆದು ಬಿಡ್ತೀನಿ ಅಂತಾರೆ ಬಾಬರವರು. ಹಾಗೆ ಮಾಡ್ತಾಯಿದ್ರು. ಆದ್ದರಿಂದ ಮಕ್ಕಳಿಗಾಗಿ ಮುರಳಿ ಮಿಸ್ ಆಗುವುದಿಲ್ಲ ಅಂದಾಗ ನಾನೂ ಸೇವೆಯಲ್ಲಿದ್ದೇನೆ ಅಲ್ಲವೇ? ನೋಡಿ, ನಾನು ಕೂಡ ಸೇವೆಯಲ್ಲಿದ್ದೀನಿ ಮಕ್ಕಳೇ ಅಂತಾರೆ. ನೀವು ನಿರಹಂಕಾರಿ ಪರಮಾತ್ಮ ನಮ್ಮೆಲ್ರಿಗೂ ಮುರಳಿ ಅಂತೂ ಮಿಸ್ ಆಗಕ್ಕೆ ಬಿಡುವುದಿಲ್ಲ, ನಾನು ಕೂಡ ಸೇವೆಯಲ್ಲಿದ್ದೇನೆ ಮಕ್ಕಳೇ ಅಂತಿದ್ದಾರೆ. ಇದಾಗಿದೆ ಆತ್ಮಿಕ ಸೇವೆ. ಹಾಗಾದರೆ ನೀವು ಮಕ್ಕಳೂ ಸಹ ತಂದೆಯ ಸೇವೆಯಲ್ಲಿ ತೊಡಗಿಬಿಡ್ರಿ ಮಕ್ಕಳೇ. On godly on God fatherly service, on God fatherly service. ಯಾರು ಒಳ್ಳೆಯ ಪುರುಷಾರ್ಥ ಮಾಡ್ತಾರೆ, ಒಳ್ಳೆಯ ಸೇವೆ ಮಾಡ್ತಾರೆ, ಅವರನ್ನು ಮಹಾವೀರನೆಂದು ಹೇಳಲಾಗ್ತದೆ.
ನೋಡಲಾಗ್ತದೆ. ಯಾರು ಮಹಾವೀರನಾಗಿದ್ದಾರೆ ಅವರು ತಂದೆಯ ನಿರ್ದೇಶದ ಅನುಸಾರವಾಗಿ ನಡೀತಾರೆಯೇ? ತಂದೆಯ ಆದೇಶವಿದೆ, ತಮ್ಮನ್ನ ಆತ್ಮ ಅಂತ ತಿಳಿಬೇಕು. ತಮ್ಮನ್ನ ಆತ್ಮ ಅಂತ ತಿಳಿದು ಸಹೋದರನನ್ನು ನೋಡ್ರಿ. ಹ್ಮ್ ಈ ಶರೀರವನ್ನು ಮರೆತು ಬಿಡ್ರಿ ಮಕ್ಕಳೇ. ತಂದೆಯೂ ಸಹ ಶರೀರವನ್ನು ನೋಡುವುದಿಲ್ಲ. ತಂದೆಯು ಹೇಳ್ತಾರೆ, ನಾನು ಆತ್ಮರನ್ನ ನೋಡುವೆನು, ನಾನು ಶರೀರ ನೋಡುವುದಿಲ್ಲ ಅಂತಾರೆ ಶಿವಬಾಬಾ. ನಾನು ಆತ್ಮನನ್ನೇ ನೋಡ್ತೀನಿ ಅಂತಿದ್ದಾರೆ ಶಿವಬಾಬಾ. ಬಾಕಿ ಇದಂತೂ ಜ್ಞಾನವಾಗಿದೆ. ಆತ್ಮವು ಶರೀರವಿಲ್ಲದೆ ಮಾತನಾಡಲು ಸಾಧ್ಯವಿಲ್ಲ. ನಾನು ಸಹ ಈ ಶರೀರದಲ್ಲಿ ಬಂದಿದ್ದೇನೆ, ಲೋನ್ ತೆಗೆದುಕೊಂಡಿದ್ದೇನೆ ಅಂತಿದ್ದಾರೆ ಬಾಬರವರು. ಪರಮಾತ್ಮ ಶಿವಬಾಬಾ ನಿರಾಕಾರ ಜ್ಯೋತಿ. ಶರೀರದ ಜೊತೆಯೇ ಆತ್ಮವು ಓದಲು ಸಾಧ್ಯ. ಬಾಬರವರ ಸಿಂಹಾಸನವು ಇಲ್ಲಿ ಅಂದರೆ ಇಲ್ಲಿ ಅಂದರೆ ಭ್ರುಕುಟಿ ಭ್ರುಕುಟಿಯ ಭ್ರುಕುಟಿ ಇದೆ. ಇದು ಅಕಾಲ ಸಿಂಹಾಸನವಾಗಿದೆ. ನೋಡಿ, ಬ್ರಹ್ಮ ಬಾಬರವರ ಭ್ರುಕುಟಿ ಅಕಾಲ ಸಿಂಹಾಸನ ಆಗಿದೆ. ಆತ್ಮವು ಅಕಾಲ ಮೂರ್ತಿಯಾಗಿದೆ. ಆತ್ಮ ಅಕಾಲ ಮೂರ್ತಿಯಾಗಿದೆ. ಆತ್ಮವೆಂದಿಗೂ ಸಹ ಚಿಕ್ಕದು ದೊಡ್ಡದಾಗುವುದಿಲ್ಲ. ಶರೀರವೂ ಚಿಕ್ಕ ದೊಡ್ಡದಾಗ್ತದೆ. ಯಾರೆಲ್ಲ ಆತ್ಮರಿದ್ದಾರೆ ಅವರೆಲ್ಲರೂ ಸಿಂಹಾಸನವು ಈಗ ಭ್ರುಕುಟಿಯಾಗಿದೆ. ಅವರೆಲ್ಲರದು ಸಿಂಹಾಸನ ಭ್ರುಕುಟಿಯಾಗಿದೆ. ಶರೀರವಂತೂ ಎಲ್ಲರದು ಭಿನ್ನ ಭಿನ್ನವಾಗಿರುತ್ತದೆ. ಕೆಲವರು ಕೆಲವರ ಅಕಾಲ ಸಿಂಹಾಸನವು ಪುರುಷನದಾಗಿರುತ್ತದೆ, ಕೆಲವರು ಅಕಾಲ ಸಿಂಹಾಸನವು ಸ್ತ್ರೀಯದ್ದಾಗಿರುತ್ತದೆ, ಕೆಲವರು ಕೆಲವರ ಅಕಾಲ ಸಿಂಹಾಸನ ಮಕ್ಕಳದಾಗಿರುತ್ತದೆ. ತಂದೆಯು ಕುಳಿತು ಮಕ್ಕಳಿಗೆ ಆತ್ಮಿಕ ವ್ಯಾಯಾಮವನ್ನು ಕಲಿಸ್ತಾರೆ. ಯಾವಾಗ ಯಾರೊಂದಿಗೆ ಮಾತನಾಡ್ತೀರಿ ಅಂದರೆ ಮೊದಲು ತಮ್ಮನ್ನು ಆತ್ಮವಂತ ತಿಳಿದ್ರಿ ತಿಳಿಯಿರಿ. ನಾವು ಆತ್ಮ ಇಂತಹ ಸಹೋದರನೊಂದಿಗೆ ಮಾತನಾಡ್ತಿದ್ದೇನೆ, ತಂದೆಯ ಸಂದೇಶವನ್ನು ಕೊಡುತ್ತೇನೆ. ಶಿವ ತಂದೆಯನ್ನು ನೆನಪು ಮಾಡಿರಿ. ನೆನಪಿನಿಂದಲೇ ತುಕ್ಕು ಬಿಡುತ್ತದೆ. ಚಿನ್ನದಲ್ಲಿ ಯಾವಾಗ ಅಲಾಯಿ ಹಾಕ್ತಾರೆ ಆಗ ಚಿನ್ನದ ಮೌಲ್ಯವು ಕಡಿಮೆ ಆಗ್ಬಿಡುತ್ತದೆ. ನೀವು ಆತ್ಮರಲ್ಲಿಯೂ ತುಕ್ಕು ಬೀಳುವುದರಿಂದ ನೀವು ಮೌಲ್ಯವಿ ಮೌಲ್ಯವಿಲ್ಲದಿರುವವರು ಆಗಿಬಿಡ್ತೀರಿ. ನೋಡಿ, ಬಾಬಾ ಪರಮಾತ್ಮ, ನೀವು ಆತ್ಮದಲ್ಲಿಯೂ ಕೂಡ ತುಕ್ಕು ಬೀಳುವುದರಿಂದ ನೀವು ಮೌಲ್ಯ ಅಂದರೆ ವ್ಯಾಲ್ಯೂ ಲೆಸ್ ಆಗಿಬಿಡ್ತೀರಿ ಅಂತಿದ್ದಾರೆ. ಈಗ ಮತ್ತೆ ಪಾವನರಾಗಬೇಕಾಗಿದೆ. ನೀವು ಆತ್ಮರಿಗೆ ಈಗ ಜ್ಞಾನದ ಮೂರನೇ ನೇತ್ರವು ಸಿಕ್ಕಿದೆ. ಆ ನೇತ್ರದಿಂದ ತಮ್ಮ ಸಹೋದರರನ್ನು ನೋಡ್ರಿ. ಸಹೋದರ ಸಹೋದರನನ್ನು ನೋಡುವುದರಿಂದ ಕರ್ಮ ಇಂದ್ರಿಯಗಳು ಚಂಚಲ ಆಗುವುದಿಲ್ಲ. ರಾಜ್ಯಭಾಗ್ಯವನ್ನು ತೆಗೆದುಕೊಳ್ಳಬೇಕು. ವಿಶ್ವದ ಮಾಲೀಕರಾಗಬೇಕೆಂದರೆ ಈ ಪರಿಶ್ರಮ ಪಡಬೇಕು. ಸಹೋದರ ಸಹೋದರನೆಂದು ತಿಳಿದು ಎಲ್ರಿಗೂ ಜ್ಞಾನವನ್ನು ಕೊಡಿ. ಮತ್ತೆ ಈ ಹವ್ಯಾಸವು ಪರಿಪಕ್ವವಾಗ್ಬಿಡ್ತದೆ ನಿಮಗೆ ಅಂತಾರೆ ಪರಮಾತ್ಮ. ಸತ್ಯ ಸತ್ಯವಾದ ಸಹೋದರರು ನೀವೆಲ್ಲರೂ ಆಗಿದ್ದೀರಿ. ತಂದೆಯೂ ಸಹ ಮೇಲಿಂದ ಬಂದಿದ್ದಾರೆ, ಎಲ್ಲಿ ಪರಮಧಾಮದಿಂದ ಬಂದಿದ್ದಾರೆ. ನೀವು ಬಂದಿದ್ದೀರಿ, ನಾವು ಕೂಡ ಪರಮಧಾಮದಿಂದ ಬಂದಿದ್ದೀವಿ, ಅವತರಿಸಿದ್ದೇವೆ. ತಂದೆಯು ಮಕ್ಕಳ ಸಹಿತವಾಗಿ ಸೇವೆಯನ್ನು ಮಾಡ್ತಿದ್ದಾರೆ. ಪರಮಾತ್ಮ ನಮ್ಮೆಲ್ಲರನ್ನು ಕರ್ಕೊಂಡು ಸೇವೆ ಮಾಡ್ತಿದ್ದಾರೆ. ಸೇವೆ ಮಾಡುವ ಸಾಹಸವನ್ನು ತಂದೆಯೂ ಕೊಡ್ತಾರೆ. ಸಾಹಸ ಮಕ್ಕಳದು, ಸಂಯೋಗ ಅಪ್ಪಾಜಿ ಪರಮಾತ್ಮಂದು. ಹ್ಮ್ ಸಾಹಸ ನಮ್ಮದು, ಧೈರ್ಯ ಸಂಯೋಗ ಪರಮಾತ್ಮಂದು. ಅಂದಮೇಲೆ ಈ ಅಭ್ಯಾಸವನ್ನು ಮಾಡಬೇಕಾಗಿದೆ. ನಾನು ಆತ್ಮನು ಸಹೋದರನಿಗೆ ಓದಿಸ್ತಾ ಇದ್ದೇನೆ, ಆತ್ಮವು ಓದುತ್ತದೆಯಲ್ಲವೇ? ಇದಕ್ಕೆ ಆಧ್ಯಾತ್ಮಿಕ ಜ್ಞಾನವೆಂದು ಹೇಳಲಾಗುತ್ತದೆ. ಇದು ಆತ್ಮಿಕ ತಂದೆಯಿಂದಲೇ ಸಿಗ್ತದೆ. ಸಂಗಮದಲ್ಲಿಯೇ ತಂದೆಯು ಬಂದು ಈ ಜ್ಞಾನವನ್ನು ಕೊಡ್ತಾರೆ. ತಮ್ಮನ್ನು ಆತ್ಮನೆಂದು ತಿಳಿಯಿರಿ. ನೀವು ಅಶರೀರಿಯಾಗಿ ಬಂದಿದ್ದೀರಿ, ನಂತರ ಇಲ್ಲಿ ಶರೀರ ಧಾರಣೆ ಮಾಡಿ ಎಂಬತ್ನಾಲ್ಕು ಜನ್ಮಗಳ ಪಾತ್ರವನ್ನು ಅಭಿನಯಿಸಿದಿರಿ. ಈಗ ಮತ್ತೆ ಹಿಂತಿರುಗಿ ನಡೆಯಬೇಕಾಗಿದೆ ಮಕ್ಕಳೇ. ಆದ್ದರಿಂದ ತಮ್ಮನ್ನು ಆತ್ಮ ಆತ್ಮ ಅಂತ ತಿಳಿದು ಸಹೋದರ ಸಹೋದರನ ದೃಷ್ಟಿಯಿಂದ ನೋಡಬೇಕಾಗಿದೆ. ಪರಿಶ್ರಮ ಪಡಬೇಕಾಗಿದೆ, ತಮ್ಮ ಪರಿಶ್ರಮ ಮಾಡಬೇಕಾಗಿದೆ. ಇನ್ನೊಬ್ಬರಲ್ಲಿ ನಮ್ಮದೇನು ಹೋಗ್ತದೆ. ಮನೆಯ ಮೊದಲ ಪಾಠಶಾಲೆ ಅಂದರೆ ಚಾರಿಟಿ ಬಿಗಿನ್ಸ್ ಎಟ್ ಹೋಮ್ ಅಂತ ಹೇಳ್ತಾರೆ. ಅಂದರೆ ಮೊದಲು ಸ್ವಯಂನ ಆತ್ಮ ಅಂತ ತಿಳಿದು ನಂತರ ಸಹೋದರರಿಗೆ ತಿಳಿಸ್ರಿ ಅಂತಾರೆ ಪರಮಾತ್ಮ. ಆಗ ಬಹಳ ಚೆನ್ನಾಗಿ ಬಾಣ ನಾಟುತ್ತದೆ. ಈ ಹರಿತವನ್ನು ತುಂಬಬೇಕಾಗಿದೆ ಮಕ್ಕಳೇ. ಪರಿಶ್ರಮ ಪಟ್ಟಾಗಲೇ ಶ್ರೇಷ್ಠ ಪದವಿಯನ್ನು ಪಡೆಯುವರಿ ಮಕ್ಕಳೇ ಅಂತಾರೆ ಪರಮಾತ್ಮ. ಇದರಲ್ಲಿ ಸ್ವಲ್ಪ ಸಹನೆಯನ್ನು ಮಾಡಬೇಕಾಗಿದೆ. ಹ್ಮ್ ಸ್ವಲ್ಪ ಸಹನೆ ಮಾಡ್ಕೋಬೇಕಾಗತ್ತೆ. ಒಬ್ಬರ ಮುಖದ ಚಪ್ಪಾಳೆ ಆಯಿತು, ಇನ್ನೊಬ್ಬರು ಶಾಂತ ಮಾಡಿಬಿಡ್ತೀರಿ ಅಂದರೆ ಅವರು ತಾವಾಗಿಯೇ ಶಾಂತವಾಗಿಬಿಡ್ತಾರೆ. ಚಪ್ಪಾಳೆಯೊಂದಿಗೆ ಚಪ್ಪಾಳೆಯನ್ನು ಹಾಕುವುದರಿಂದ ಶಬ್ದ ಉಂಟಾಗುತ್ತದೆ. ಮಕ್ಕಳು ಒಬ್ಬರನ್ನೊಬ್ಬರು ಕಲ್ಯಾಣ ಮಾಡಬೇಕಾಗಿದೆ. ತಂದೆಯು ತಿಳಿಸ್ತಾರೆ, ಮಕ್ಕಳೇ ಸದಾ ಖುಷಿಯಲ್ಲಿರಲು ಬಯಸುತ್ತೀರೆಂದರೆ ಮನ್ಮನಾಭವ. ತಮ್ಮನ್ನು ಆತ್ಮವೆಂದು ತಿಳಿದು ತಂದೆಯನ್ನು ನೆನಪು ಮಾಡ್ರಿ. ಸಹೋದರರ ಅಂದರೆ ಆತ್ಮರನ್ನ ಆತ್ಮರ ಕಡೆ ನೋಡ್ರಿ. ಅಂದಮೇಲೆ ಮಕ್ಕಳಲ್ಲಿ ಆತ್ಮಿಕ ಯಾತ್ರೆಯಲ್ಲಿರುವ ಹವ್ಯಾಸವನ್ನು ಹಾಕಿಕೊಳ್ಬೇಕಾಗಿದೆ. ಮಕ್ಕಳು, ನಿಮ್ಮದೇ ಲಾಭದ ಮಾತಾಗಿದೆಯಲ್ವಾ? ಹ್ಮ್ ನಿಮಗೆ ಲಾಭ ಅಲ್ವಾ? ತಂದೆಯ ಶಿಕ್ಷಣವನ್ನು ಸಹೋದರರಿಗೂ ಕೊಡಬೇಕಾಗಿದೆ. ತಂದೆಯು ಹೇಳ್ತಾರೆ, ನಾನು ನೀವು ಆತ್ಮರಿಗೆ ಜ್ಞಾನವನ್ನು ಕೊಡುತ್ತಿದ್ದೇನೆ, ಆತ್ಮವನ್ನೇ ನೋಡುತ್ತೇನೆ. ಮನುಷ್ಯ ಮನುಷ್ಯನೊಂದಿಗೆ ಮಾತನಾಡುತ್ತಾರೆಂದರೆ ಅವರ ಮುಖವನ್ನು ನೋಡ್ತಾರಲ್ಲವೇ? ನೀವು ಆತ್ಮನೊಂದಿಗೆ ಮಾತನಾಡ್ತೀರಿ ಅಂದರೆ ಆತ್ಮವನ್ನೇ ನೋಡಬೇಕು. ಭಲೇ ಶರೀರದ ಮೂಲಕ ಜ್ಞಾನವನ್ನು ಕೊಡ್ತೀರಿ, ಆದರೆ ಇದರಲ್ಲಿ ಶರೀರದ ಭಾನವನ್ನು ಮುರಿಯಬೇಕಾಗ್ತದೆ. ನಿಮ್ಮ ಆತ್ಮವು ತಿಳಿಯುತ್ತದೆ. ಪರಮಾತ್ಮ ತಂದೆಯು ನಮಗೆ ಜ್ಞಾನವನ್ನು ಕೊಡ್ತಿದ್ದಾರೆ. ತಂದೆಯೂ ಸಹ ಹೇಳ್ತಾರೆ ಆತ್ಮರನ್ನು ನೋಡ್ತೇನೆ. ಆತ್ಮರೂ ಸಹ ಹೇಳ್ತಾರೆ ನಾವು ಪರಮಾತ್ಮ ತಂದೆಯನ್ನು ನೋಡ್ತಿದ್ದೇವೆ.
ಅವರಿಂದ ಜ್ಞಾನವನ್ನು ತೆಗೆದುಕೊಳ್ಳುತ್ತಿದ್ದೇವೆ. ಇದಕ್ಕೆ ಹೇಳಲಾಗ್ತದೆ ಆಧ್ಯಾತ್ಮಿಕ ಜ್ಞಾನದ ಲೇವಾದೇವಿ. ಆತ್ಮವು ಆತ್ಮವು ಆತ್ಮದ ಜೊತೆ ಆತ್ಮದಲ್ಲಿಯೇ ಜ್ಞಾನವಿದೆ. ಆತ್ಮಕ್ಕೆ ಜ್ಞಾನ ಕೊಡಬೇಕಾಗಿದೆ. ಇದು ಹೇಗೆಂದರೆ ಹರಿತವಿದ್ದಂತೆ, ಹ್ಮ್ ಹರಿತವಿದ್ದಂತೆ ನಿಮ್ಮ ಜ್ಞಾನದಲ್ಲಿ ಈ ಹರಿತವು ತುಂಬಿಬಿಡುತ್ತದೆ. ಅದರಿಂದ ಯಾರಿಗೇ ತಿಳಿಸುವುದರಿಂದ ತಕ್ಷಣದಲ್ಲಿ ಬಾಣ ನಾಟತ್ತೆ ಮಕ್ಕಳೇ. ತಂದೆಯು ಹೇಳ್ತಾರೆ, ಅಭ್ಯಾಸ ಮಾಡಿ ನೋಡ್ರಿ ನೀವು, ಬಾಣ ನಾಟೆ ನಾಟತ್ತೆ ಅಂತಿದ್ದಾರೆ. ಈ ಹೊಸ ಹವ್ಯಾಸವನ್ನು ಹಾಕಿಕೊಳ್ಳಬೇಕಾಗಿದೆ. ನಂತರ ಈ ಶರೀರದ ಪರಿವೆಯು ಹೊರಟು ಹೋಗ್ಬಿಡುತ್ತೆ, ಮಾಯೆಯ ಬಿರುಗಾಳಿಯು ಕಡಿಮೆ ಆಗ್ತದೆ, ಕೆಟ್ಟ ಸಂಕಲ್ಪವು ಬರುವುದಿಲ್ಲ, ಕೆಟ್ಟ ದೃಷ್ಟಿಯೂ ಇರುವುದಿಲ್ಲ. ನಾವು ಆತ್ಮ ಎಂಬತ್ನಾಲ್ಕರ ಚಕ್ರವನ್ನು ಸುತ್ತಿದೆವು. ಈಗ ನಾಟಕವು ಪೂರ್ಣವಾಗ್ತದೆ. ಈಗ ತಂದೆಯ ನೆನಪಿನಲ್ಲಿರಬೇಕು. ನೆನಪಿನಿಂದಲೇ ತಮ ಪ್ರಧಾನದಿಂದ ಸತೋಪ್ರಧಾನರಾಗಿ ಸತೋಪ್ರಧಾನ ಪ್ರಪಂಚದ ಮಾಲೀಕರಾಗ್ಬಿಡ್ತೇವೆ. ಎಷ್ಟು ಸಹಜವಿದೆ ಅಲ್ವಾ? ತಂದೆಗೆ ಗೊತ್ತಿದೆ, ಮಕ್ಕಳಿಗೆ ಈ ಶಿಕ್ಷಣವನ್ನು ಕೊಡುವುದು ಸಹ ನನ್ನದೇ ಪಾತ್ರವಾಗಿದೆ, ಹೊಸ ಮಾತೇನಿಲ್ಲ ನನಗೆ. ಪ್ರತಿ ಐದು ಸಾವಿರ ವರ್ಷಗಳ ನಂತರ ನಾವು ಬರಬೇಕಾಗ್ತದೆ. ನಾನು ಬಂಧಿಸಲ್ಪಟ್ಟಿದ್ದೆ, ನಾನು ಬಂಧಿಸಲ್ಪಟ್ಟಿದ್ದೇನೆ ಅಂತಾರೆ ಪರಮಾತ್ಮ. ಮಕ್ಕಳಿಗೆ ಕುಳಿತು ತಿಳಿಸ್ತೇನೆ, ಮಧುರ ಮಕ್ಕಳೇ, ಆತ್ಮಿಕ ನೆನಪಿನ ಯಾತ್ರೆಯಲ್ಲಿರಿ, ಆಗ ಅಂತ್ಯಮತಿ ಸೋಗತಿಯಾಗ್ಬಿಡುತ್ತೆ. ಇದು ಅಂತ್ಯಕಾಲವಾಗಿದೆ ಅಲ್ವೇ? ನನ್ನೊಬ್ಬನನ್ನೇ ನೆನಪು ಮಾಡ್ತೀರಿ ಅಂದರೆ ನಿಮ್ಮ ಸದ್ಗತಿ ಆಗ್ಬಿಡತ್ತೆ, ಶ್ರೇಷ್ಠಗತಿ ಆಗ್ಬಿಡತ್ತೆ ಅಂತಾರೆ. ನೆನಪಿನ ಯಾತ್ರೆಯಿಂದ ಶಕ್ತಿಶಾಲಿ ಆಗ್ತೀರಿ ನೀವು. ಈ ದೇಹಿ ಅಭಿಮಾನಿಯಾಗುವ ಶಿಕ್ಷಣವು ನಿಮ್ಮ ಮಕ್ಕಳಿಗೆ ಒಂದೇ ಬಾರಿ ಸಿಗ್ತದೆ. ಎಷ್ಟು ಅಂದರೆ ನೀವು ಮಕ್ಕಳಿಗೆ ಒಂದೇ ಬಾರಿ ಸಿಗುತ್ತೆ ದೇಹಿ ಅಭಿಮಾನಿಯಾಗುವ ಶಿಕ್ಷಣ. ಎಷ್ಟು ಅದ್ಭುತವಾದ ಜ್ಞಾನವಾಗಿದೆ. ಬಾಬರವರು ವಂಡರ್ಫುಲ್ ಆಗಿದ್ದಾರೆ, ಬಾಬರವರ ಜ್ಞಾನವೂ ವಂಡರ್ಫುಲ್ ಆಗಿದೆ ಎಂದು ಯಾರು ತಿಳಿಸಲು ಸಾಧ್ಯವಿಲ್ಲ. ಈಗ ಹಿಂತಿರುಗಿ ನಡೆಯಬೇಕು. ಆದ್ದರಿಂದ ಬಾಬಾ ಹೇಳ್ತಾರೆ, ಮಧುರ ಮಕ್ಕಳೇ, ಇದರ ಅಭ್ಯಾಸ ಮಾಡ್ರಿ, ತಮ್ಮನ್ನು ಆತ್ಮ ಅಂತ ತಿಳಿದು ಆತ್ಮನಿಗೆ ಜ್ಞಾನ ಕೊಡಿ. ಮೂರನೇ ನೇತ್ರದಿಂದ ಸಹೋದರ ಸಹೋದರರನ್ನು ನೋಡಬೇಕು. ಇದೇ ಬಹಳ ಪರಿಶ್ರಮದಾಗಿದೆ. ಇದು ನೀವು ಬ್ರಾಹ್ಮಣರ ಸರ್ವೋತ್ತಮ ಸರ್ವಶ್ರೇಷ್ಠವಾದ ಕುಲವಾಗಿದೆ. ಈ ಸಮಯದಲ್ಲಿ ನಿಮ್ಮ ಜೀವನವು ಅಮೂಲ್ಯವಾದಾಗಿದೆ. ಆದ್ದರಿಂದ ಈ ಶರೀರದ್ದು ಸಂಭಾಲನೆ ಮಾಡಬೇಕು. ತಮೋ ಪ್ರಧಾನವಾಗಿರುವ ಕಾರಣದಿಂದ ಶರೀರದ ಆಯಸ್ಸು ಸಹ ಕಡಿಮೆ ಆಗುತ್ತಾ ಹೋಗ್ತದೆ. ಈಗ ನೀವೆಷ್ಟು ಯೋಗದಲ್ಲಿರ್ತೀರಿ ಅಷ್ಟು ಆಯಸ್ಸು ಹೆಚ್ಚಾಗ್ತದೆ ಮಕ್ಕಳೇ. ನಿಮ್ಮ ಆಯಸ್ಸು ಹೆಚ್ಚುತ್ತಾ ಹೆಚ್ಚುತ್ತಾ ಒಂದು ನೂರ ಐವತ್ತು ವರ್ಷಗಳಾಗ್ಬಿಡ್ತದೆ ಸತ್ಯುಗದಲ್ಲಿ. ಆದ್ದರಿಂದ ಶರೀರವನ್ನು ಸಂಭಾಲನೆ ಮಾಡಬೇಕು. ಈ ರೀತಿ ಅಂತೂ ಹೇಳುವುದಲ್ಲ, ಇದಂತೂ ಮಣ್ಣಿನ ಗೊಂಬೆ, ಇದು ಎಲ್ಲಾದರೂ ಸಮಾಪ್ತಿ ಆಗಿಬಿಡಲಿ ಅಲ್ಲ.
ಹಂಗೆ ಹೇಳ್ಬಾರ್ದು. ನಿಮ್ಮ ಶರೀರಕ್ಕೆ ಮಣ್ಣಿನ ಗೊಂಬೆ ಅಂದ್ಕೊಂಡು ಎಲ್ಲೋದ್ರೂ ಸಮಾಪ್ತಿ ಆಗಲಿ ಬಿಡಿ ಅಂತ ಅನ್ನೋಂಗಿಲ್ಲ. ಇದನ್ನು ಬದುಕಿಟ್ಟಿರಬೇಕು, ಇದು ಜೀವಂತ ಇರಬೇಕು ಶರೀರ. ಇದು ಅಮೂಲ್ಯವಾದ ಜೀವನವಾಗಿದೆ ಅಲ್ವೇ? ಇದು ಬ್ರಾಹ್ಮಣ ಜೀವನ ಬಹಳ ಅಮೂಲ್ಯವಾದದ್ದಲ್ವಾ? ಯಾವುದೇ ರೋಗವಾಗ್ತದೆ ಅಂದರೆ ಅದರ ಸೇವೆ ಮಾಡಬೇಕಾಗಿದೆ. ಬದುಕಿರಲಿ, ಶಿವ ತಂದೆಯನ್ನು ನೆನಪು ಮಾಡ್ತಿರಲಿ. ನಾವು ಶಿವ ತಂದೆಯನ್ನು ನೆನಪು ಮಾಡಿ ನೆನಪು ಮಾಡ್ತಾ ಇರ್ತೇವೆ ಎನ್ನುವ ತಿಳುವಳಿಕೆಯಂತೂ ಇರ್ತದೆ ಅಲ್ಲವೇ? ಆತ್ಮವು ನೆನಪು ಮಾಡ್ತದೆ ತಂದೆಯಿಂದ ಆಸ್ತಿಯನ್ನು ಪಡೆಯುವುದಕ್ಕಾಗಿ, ತಂದೆಯಿಂದ ಆಸ್ತಿಯನ್ನು ಪಡೆಯುವುದಕ್ಕಾಗಿ ಒಳ್ಳೆಯದು. ಏನು ಆತ್ಮವು ನೆನಪು ಮಾಡ್ತಾ ಇರುತ್ತೆ ಅಪ್ಪಾಜಿ ಪರಮಾತ್ಮನಿಂದ ಆಸ್ತಿಯನ್ನು ಪಡೆಯೋದಕ್ಕಾಗಿ ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿ ಮಾತಾಪಿತಾ ಬಾಪ್ ದಾದಾರವರ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ. ಆತ್ಮಿಕ ತಂದೆಯ ಆತ್ಮಿಕ ಮಕ್ಕಳಿಗೆ ನಮಸ್ತೆ. ಧಾರಣೆಗಾಗಿ ಮುಖ್ಯ ಸಾರ ಪಾಯಿಂಟ್ ನಂಬರ್ ಒನ್, ತಮ್ಮನ್ನು ನೋಡಿಕೊಳ್ಳ್ರಿ. ನಾನು ಪುರುಷಾರ್ಥದಲ್ಲಿ ಉತ್ತಮನಿದ್ದೇನಾ, ಮಧ್ಯಮನೇ ಅಥವಾ ಕನಿಷ್ಠನಿದ್ದೇನೆಯೇ? ನಾನು ಶ್ರೇಷ್ಠ ಪದವಿಯನ್ನು ಪಡೆಯಲು ಯೋಗ್ಯನಾಗಿದ್ದೇನೆಯಾ? ನಾನು ಆತ್ಮಿಕ ಸೇವೆಯನ್ನು ಮಾಡ್ತಿದ್ದೇನೆಯಾ? ಚೆಕ್ ಮಾಡಿಕೊಡ್ರಿ. ಮೂರನೇ ಪಾಯಿಂಟ್ ನಂಬರ್ ಟೂ, ಮೂರನೇ ನೇತ್ರದಿಂದ ಆತ್ಮ ಸಹೋದರನನ್ನು ನೋಡ್ರಿ. ಸಹೋದರ ಸಹೋದರನೆಂದು ತಿಳಿದು ಎಲ್ರಿಗೂ ಜ್ಞಾನ ಜ್ಞಾನವನ್ನು ಕೊಡ್ರಿ. ಆತ್ಮಿಕ ಸ್ಥಿತಿಯಲ್ಲಿರುವ ಹವ್ಯಾಸವನ್ನು ಹಾಕಿಕೊಳ್ತೀರಂದರೆ ಕರ್ಮ ಇಂದ್ರಿಯಗಳು ಚಂಚಲ ಆಗುವುದಿಲ್ಲ. ವರದಾನ, ಈ ದಿನದ ವರದಾನ, ಬ್ರಹ್ಮ ತಂದೆಯ ಸಮಾನ ಮಹಾತ್ಯಾಗದಿಂದ ಮಹಾನ್ ಭಾಗ್ಯ ಮಾಡುವಂಥವರೇ ಫರಿಸ್ತಾ ಫರಿಸ್ತೆಯಿಂದ ವಿಶ್ವ ಮಹಾರಾಜನ್ ಭವ ಅಂತಿದ್ದಾರೆ. ಫರಿಸ್ತಾಸು ವಿಶ್ವ ಮಹಾರಾಜರಾಗುವ ವರದಾನ ಎಂತಹ ಮಕ್ಕಳಿಗೆ ಪ್ರಾಪ್ತಿಯಾಗ್ತದೆ? ಯಾರು ಬ್ರಹ್ಮ ತಂದೆಯ ಮೂಲಕ ಯಾರು ಬ್ರಹ್ಮ ತಂದೆಯ ಪ್ರತಿ ಕರ್ಮರೂಪಿ ಹೆಜ್ಜೆ ಹಿಂದೆ ಹೆಜ್ಜೆಯನ್ನು ಹೆಜ್ಜೆ ಹಿಂದೆ ಹೆಜ್ಜೆಯನ್ನು ಇಡುವರು, ಯಾರ ಮನಸ್ಸು ಬುದ್ಧಿ ಸಂಸ್ಕಾರ ಸದಾ ತಂದೆಯ ಮುಂದೆ ಸಮರ್ಪಿತವಾಗಿದೆ. ಹೇಗೆ ಬ್ರಹ್ಮ ತಂದೆಯು ಇದೇ ಮಹಾತ್ಯಾಗದಿಂದ ಮಹಾನ್ ಭಾಗ್ಯ ಪ್ರಾಪ್ತಿ ಮಾಡಿಕೊಂಡಿದ್ದಾರೆ ಅಥವಾ ಸರ್ವಸ್ವ ತ್ಯಾಗಿಯಾಗಿದ್ದಾರೆ. ಸಂಸ್ಕಾರ ರೂಪದಿಂದಲೂ ವಿಕಾರಗಳ ವಂಶದ ತ್ಯಾಗ ಮಾಡುವರು. ಸ್ಲೋಗನ್, ಈಗ ಎಲ್ಲ ಆಧಾರ ಮುರಿಯುವುದಿದೆ. ಇದಕ್ಕಾಗಿ ಒಬ್ಬ ತಂದೆಯನ್ನು ತಮ್ಮ ಆಧಾರವಾಗಿ ಆಧಾರವನ್ನಾಗಿ ಮಾಡಿಕೊಳ್ಳ್ರಿ. ಈ ದಿನದ್ದು ಮುರಳಿ ಇದಾಗಿತ್ತು. ಓಂ ಶಾಂತಿ.